ಐದು ಪರ್ಸೆಂಟಲ್ಲಿ ಎಪ್ಪತ್ತೈದು ಪರ್ಸೆಂಟಲ್ಲಿ. ಈಗ ನಾವು ವಸೂಲಿ ಹೆಂಗೆ ಮಾಡಿದ್ವಿ ಅಂತಂದರೆ, ಜನರನ್ನು ಕನ್ವಿನ್ಸ್ ಮಾಡಿ ನಿಮ್ಮ ಸಾಲ ಮತ್ತೆ ಮರುಪಾವತಿ ಮಾಡಿರಿ, ಮತ್ತೆ ನಿಮಗೆ ಸಾಲ ಕೊಡ್ತೀವಿ ಅಂತ ಹೇಳಿ ಒಂದು ನಮೂನೆ. ನಮ್ಮಲ್ಲಿ ಬ್ಯಾಂಕ್ ಸಾಲ ನಲ್ವತ್ತು ನಲ್ವತ್ತು ವರ್ಷದ್ದು ಇದಾವೆ, ಸ್ವಲ್ಪ ಇಲ್ಲ. ಅವರೆಲ್ಲನೂ ಒಂದು ನಮ್ಮ ಕನ್ವಿನ್ಸ್ ಮಾಡಿ ಒಂದು ಇದಕ್ಕೆ ತಂದು ರಿಕವರಿ ಮಾಡಿಸಿ ನಮ್ಮ ಬ್ಯಾಂಕಿಗೆ ಸಾಲ ಕೊಡ್ಕೆ ಕೊಡ್ರಿ ಅಂತಂದರೆ ಯಾರು ಕೊಡ್ತಿದ್ದಿಲ್ಲ. ಈಗ ನಾವು ಸಾಲ ಕೊಡ್ತೀವ್ರಿ ಅಂತ ಒಂದು
ಸಾಲ ವಸೂಲಾತಿಯಲ್ಲಿ ನಮ್ಮ ಪಿಕಾರ್ಡ್ ಬ್ಯಾಂಕ್ ಭಾರಿ ಪ್ರಗತಿ ಸಾಧಿಸುತ್ತಿದೆ: ಅಧ್ಯಕ್ಷ ಸಲೀಂಪಾಷ. ಮಾನ್ವಿನಗರದ ತಮ್ಮ ಕಚೇರಿಯಲ್ಲಿ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರಾದ ಸಲೀಂಪಾಷ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಪಿಕಾರ್ಡ್ ಬ್ಯಾಂಕ್ ಕಳೆದ ಅರವತ್ಮೂರು ವರ್ಷಗಳಿಂದ ರೈತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ನಾನು ಪಿಕಾರ್ಡ್ ಬ್ಯಾಂಕಿನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಾಗ ಬ್ಯಾಂಕಿನ ಪ್ರಗತಿ ಶೇಕಡ ಐದರಷ್ಟು ಇತ್ತು. ಕಳೆದ ಐದು ವರ್ಷಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೆ. ಸಚಿವರಾದ ಎನ್ ಎಸ್ ಬೋಸರಾಜು ಮತ್ತು ಶಾಸಕರು ಜಿ ಹಂಪಯ್ಯ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಬ್ಯಾಂಕ್ ನಿರ್ದೇಶಕರು ಮತ್ತು ಬ್ಯಾಂಕಿನ ವ್ಯವಸ್ಥಾಪಕರಾದ ರಾಜಪ್ಪ ಹಾಗೂ ಸಿಬ್ಬಂದಿಗಳ ಶ್ರಮ ಸಹಕಾರದಿಂದ ಬ್ಯಾಂಕಿನ ಸಾಲ ವಸೂಲಾತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಏಳು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಶೇಕಡ ಮೂವತ್ತೆರಡು ಪಾಯಿಂಟ್ ಇಪ್ಪತ್ತಾರರಷ್ಟು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಎಂಬತ್ತೆರಡರಷ್ಟು ಪ್ರಗತಿಯನ್ನ ಕಾಣಿಸಿದೆ. ಬ್ಯಾಂಕಿನ ಸದಸ್ಯರಿಗೆ ತೊಂಬತ್ತು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನ ನೀಡಲಾಗಿದೆ. ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಇಪ್ಪತ್ತಾರು ಲಕ್ಷ ರೂಪಾಯಿ ಹಾಗೂ ಐವತ್ತು ಲಕ್ಷ ಹೊಸ ಸಾಲ ಹಂಚಿಕೆ ನೀಡುವುದು ಪ್ರಗತಿಯಲ್ಲಿದೆ. ನನ್ನ ಆಡಳಿತ ಅವಧಿಯಲ್ಲಿ ತಾಲೂಕಿನ ರೈತರಿಗೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಬ್ಯಾಂಕನ್ನು ಸುಭದ್ರಗೊಳಿಸಿದ್ದೇನೆ. ಉತ್ತಮ ಆಡಳಿತ ನೀಡುವುದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ಮೀಟ್ ಮಾಡೋದೇನೆಂದರೆ, ನಮ್ಮ ಬ್ಯಾಂಕ್ ದಿನಾಂಕ ಆರು ಐದು ಹತ್ತೊಂಬತ್ತು ನೂರ ಅರವತ್ತರಂದು ಸಹಕಾರ ಸಂಘಗಳ ಕಾಯ್ದೆಯಡಿಯಲ್ಲಿ ಅಡಮಾನ ಬ್ಯಾಂಕ್ ಎಂದು ಕ್ರಮ ಸಂಖ್ಯೆ ಹದಿನೆಂಟುನೂರ ಅರವತ್ತ್ನಾಲ್ಕರ ಪ್ರಕಾರ ನೋಂದಾಯಿತಗೊಂಡು ಇಲ್ಲಿಗೆ ಅರವತ್ತ್ಮೂರು ವರ್ಷಗಳು ಆಗಿವೆ. ಜಮೀನು ಅಡಮಾನ ಬ್ಯಾಂಕ್ ಎಂದು ಕರೆಯಲ್ಪಡುವ ನಮ್ಮ ಬ್ಯಾಂಕನ್ನು ಕಾಲಕ್ರಮೇಣ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಎಂದು ಕರೆಯಲ್ಪಡುತ್ತದೆ. ಈ ಭಾಗದ ರೈತರ ಸದಸ್ಯರಿಗೆ ಅವರ ಅಭಿವೃದ್ಧಿಗಾಗಿ ಸತತವಾಗಿ ಅರವತ್ತ್ಮೂರು ವರ್ಷಗಳವರೆಗೆ ನಿರಂತರ ಸೇವೆ ಸಲ್ಲಿಸುತ್ತಾ ಬಂದಿರುವುದು ಅಭಿಮಾನದ ಸಂಗತಿ. ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ನಾನು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಬ್ಯಾಂಕಿನ ಪ್ರಗತಿಯು ಕೇವಲ ಐದು ಪರ್ಸೆಂಟ್ ಇತ್ತು.
ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು ಹಾಗೂ ರಾಜಪ್ಪ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ವರ್ಗದವರ ಶ್ರಮದಿಂದ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಬ್ಯಾಂಕಿನ ವಸೂಲಿ ಇಪ್ಪತ್ತೆಂಟು ಪರ್ಸೆಂಟ್ ಪಾಯಿಂಟ್ ಏಳು ಮತ್ತು ಮೂವತ್ತೊಂದು ಮೂರು ಎಪ್ಪು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬ್ಯಾಂಕಿನ ವಸೂಲಿ ಮೂವತ್ತೆರಡು ಪರ್ಸೆಂಟ್ ಇಪ್ಪತ್ತಾರು ಮತ್ತು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವಸೂಲಿ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತೆರಡಕ್ಕೆ ಬಂದದೀಗ. ಈ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಆರ್ಥಿಕ ಹಂಚಿಕೆ ಒಂದು ಮೂವತ್ತು ಲಕ್ಷ ರೂಪಾಯಿ ಬಂದಿತ್ತು, ಅದನ್ನು ಹಂಚಿದ್ವಿ. ಮತ್ತು ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ನಾಲಿ ಸಾಲಿಗೆ ಹದಿನಾರು ಲಕ್ಷ ಬಂದಿದ್ದು, ಅದನ್ನು ಹಂಚಿದ್ವಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿಗೆ ತೊಂಬತ್ತು ಲಕ್ಷ ರೂಪಾಯಿಗಳ ಆರ್ಥಿಕ ಹಂಚಿಕೆ ಆಗಿರುತ್ತದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ಸಾಲಿಗೆ ಸಾಲಿಗೆ ಇಪ್ಪತ್ತಾರು ಲಕ್ಷ ಆರ್ಥಿಕ ಹಂಚಿಕೆ ಆಗಿರುತ್ತದೆ ಹಾಗೂ ಐವತ್ತು ಲಕ್ಷ ಹೊಸ ಸಾಲ ಹಂಚಿಕೆ ನೀಡಿದ್ದು ಅದನ್ನು ಪ್ರಗತಿಯಲ್ಲೈತೆ. ಈ ಸದರಿ ಬ್ಯಾಂಕಿನ ಆರ್ಥಿಕ ಪ್ರಗತಿಯನ್ನು ಸಾಧಿಸಲು ಕಾರಣೀಭೂತರಾದ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗಾಗಿ ಸಹಕಾರ ಮತ್ತು ಆಶೀರ್ವಾದ ನೀಡಿದ ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರು, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಭಾನಾಯಕರು, ಕರ್ನಾಟಕ ವಿಧಾನ ಪರಿಷತ್ ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಹಂಪಯ್ಯನಾಯಕ್ ಸಾಹುಕಾರ್ ಮಾನಿ ಇವರುಗಳ ಆಶೀರ್ವಾದದಿಂದಲೇ ನಮ್ಮ ಬ್ಯಾಂಕ್ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ. ಇವರಿಬ್ಬರಿಗೂ ನನ್ನ ಮತ್ತು ಬ್ಯಾಂಕಿನ ಆಡಳಿತ ಮಂದಿ ಮಂಡಳಿಯ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಶ್ರೀ ರಾಯಪ್ಪಗೌಡ ದರ್ಶನಾಪುರ್, ಜಿಲ್ಲಾ ನಿರ್ದೇಶಕರು, ಕಾಸ್ಕಾಡ್ ಬ್ಯಾಂಕ್, ಬೆಂಗಳೂರು, ಮಾನ್ಯ ಶ್ರೀ ವಿಜಯಕುಮಾರ್ ಭಜಂತ್ರಿ, ಜಿಲ್ಲಾ ವ್ಯವಸ್ಥಾಪಕರು, ಕಾಸ್ಕಾಡ್ ಬ್ಯಾಂಕ್ ಶಾಖೆ ರಾಯಚೂರು ಇವರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ ಹಾಗೂ ಸರ್ ಸಹಕಾರ ಸಂಘಗಳ ಜಂಟಿ ನಿಬಂಧಕರು, ಉಪ ಉಪನಿಬಂಧಕರು ಮತ್ತು ಸಹಾಯಕ ನಿಬಂಧಕರು, ಲೆಕ್ಕ ಪರಿಶೋಧನಾಕಾರಿಗಳು, ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಮುಖ್ಯವಾಗಿ ಈ ಬ್ಯಾಂಕಿನ ನಮ್ಮ ಪರವಾಗಿ ಅಭಿವೃದ್ಧಿಪಡಿಸಲು ನಮ್ಮ ಸಾಹೇಬರು ಶ್ರಮಿಸಿದ್ದಕ್ಕೆ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ನಮ್ಮ ಬೋಸರಾಜ್ ಸಾಹೇಬರಿಗೂ ಮತ್ತು ನಮ್ಮ ಹಂಪಾಯ ಸಾಹುಕಾರರಿಗೂ.
ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ನ ಉಪಾಧ್ಯಕ್ಷರಾದ ಸುಂದರ್ರಾಜ್ ಕಬ್ಗಲ್ ಸೇರಿದಂತೆ ಇನ್ನಿತರರು ಇದ್ದರು.